ನಮಸ್ಕಾರ ರೀ ಫ್ಯಾಮಿಲಿ, ಎಲ್ಲರೂ ಹೆಂಗದಿರಿ? ನಾನಂತೂ ಮಸ್ತ್ ಇದೀನಿ, ನೀವು ಮಸ್ತ್ ಇದೀರಿ ಅಂತ ಕೇಸ ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. Welcome back to my YouTube channel ರೀ. ನಾನು ನಿಮ್ಮ ಧಾರವಾಡ ಹುಡುಗ Saiyad Nadaf vlog ಚಾನಲ್ಗೆ ಯಾರಾದರೂ ಹೊಸಬರಿದ್ರಿಪ್ಪ ಅಂತಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಬಾಜೂರು ಬೆಲ್ ಬಟನ್ ಒತ್ತಿರಿ ಅಂತಂದ್ರೆ ನೋಟಿಫಿಕೇಶನ್ ಡೈರೆಕ್ಟ್ ಬರ್ತೈತಿ. ಮುಂದಿನ ದಿನಗಳೊಳಗೆ ಯಾವ್ಯಾವ ಕಂಪನಿ ಹೈರಿಂಗ್ ಮಾಡ್ತಾವು, ಹಂಗೆ ಮತ್ತು ಸ್ಪೋರ್ಟ್ಸ್ ಕೆರಿಯರ್ ಹೆಂಗೆ ಇರ್ತೈತಿ, ಕೆಲವೊಂದು ರ್ಯಾಂಡಮ್ ಪರ್ಸನ್ಗಳು ಬಿಸ್ನೆಸ್ ಒಳಗೆ ಹೆಂಗೆ ಇನ್ಕ್ರೀಸ್ ಮಾಡ್ಕೊಂಡ್ರು, ಅವನ್ನೆಲ್ಲ ನಾನು ಕಂಟೆಂಟ್ ನಿಮ್ಮ ಮುಂದೆ ತೊಗೊಂಬರಾವದೀನಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಮುಂದಿನ ವಿಡಿಯೋ ಶೇರ್ ಮಾಡಿರಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂತಂದ್ರೆ, ಇವತ್ತಿನ ವ್ಲಾಗ್ ಅಂದ್ರೆ ಇಂಡಿಯನ್ ನಾವಿ ಎಕ್ಸಾಮ್ ಇತ್ತು ನಂದು, ಸೆಕೆಂಡ್ ಶಿಫ್ಟ್ ಐತಿ. ನಾನು ಬೆಂಗಳೂರು ಮತ್ತು ಒಳ್ಳೆ ಚೆನ್ನೈ ಹಂಗೆ ಇದಕ್ಕೂ ಕೊಟ್ಟಿದ್ದೆ, ಮಂಗಳೂರು ಒಂದು ಕೊಟ್ಟಿದ್ದೆ ಆಪ್ಷನ್, ಬೆಳಗಾವಿ ಕೊಟ್ಟಿದ್ದೆ. ಈಗ ಏನಾಗೈತಪ್ಪ ಅಂತಂದ್ರೆ, ಫಾರ್ the first time ಇಷ್ಟೆಲ್ಲ ಎಕ್ಸಾಮ್ ಬರ್ಯಾಕೆ ಹೋಗೇನಂತಂದ್ರು ಭಾಳ ದೂರ ದೂರ ಜಿಲ್ಲೆಗೆ ಹೋಗಿ ಬರ್ದು ಬಂದೇನಿ. ಇವತ್ತು ನಮ್ಮ ಬಾಜು ಜಿಲ್ಲೆ ಅಂದ್ರೆ ಧಾರವಾಡದಿಂದ 70 ಕಿಲೋಮೀಟರ್ ಇದ್ದದ ಬೆಳಗಾವಿ ಒಳಗೆ ಇಂಡಿಯನ್ ನಾವಿ ಎಕ್ಸಾಮ್ ಬಂದೈತಿ ಫಾರ್ the first time. ಇದು 2 ಮಂತ್ಸ್ ಬ್ಯಾಕ್ ಕರೆದಿದ್ರೆ, ಅದನ್ನು ಅಫಿಷಿಯಲ್ ಆಗಿ ಕರೆದಿದ್ರೆ ಇಂಡಿಯನ್ ನಾವಿದು. ಅದನ್ನು ಅದ್ರೊಳಗೆ ನಾನು MTS ಹಾಕೀನಿ. ಸ್ಟೋರ್ ಕೀಪರ್, ಕುಕ್ ಮತ್ತು ಉಳ್ಕದ್ದು ಭಾಳ ನಾನ್ ಕಾಂಬಿನೇಟಿದ್ದು ಹುದ್ದೆಗಳು ಕರೆದಿದ್ರೆ, ಬಟ್ ಅವಕ್ಕೆ ಸರ್ಟಿಫಿಕೇಟ್ ಬೇಕಾಗಿತ್ತಂತ. ಸಬ್ಸ್ಕ್ರೈಬರ್ಸಿಗೆ ನಾನು ಕೇಳ್ಕೊಳ್ಳೋದು ಏನಪ್ಪ ಅಂತಂತಂದ್ರೆ, ಆದಷ್ಟು ವಿಡಿಯೋ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಸ್ರಿ. ಯಾಕಪ್ಪ ಅಂತಂತಂದ್ರೆ ಮುಂದಿನ ದಿನಗಳೊಳಗೆ ನಿಮಗೆ ಸಹಾಯ ಆಗುವಂಥದ್ದು ಪ್ರೈವೇಟ್ ಕಂಪನಿಗಳು ಹೈರಿಂಗದ್ದ ಅಪ್ಡೇಟ್ ತೊಗೊಂಬರಾವದೀನಿ. ಆದಷ್ಟು ಉತ್ತರ ಕರ್ನಾಟಕದಾಗ ಎಷ್ಟು ಕಂಪನಿಗಳು ಅದಾವ ಅಷ್ಟು ಸ್ವಲ್ಪ ಪರಿಚಯ ಮಾಡ್ಕೊಂಡೀನಿ. ಇದೊಂದು ಮಾಹಿತಿ ಸುಳ್ಳಲ್ಲ, 100% ಆಗಿ ಆಲ್ಮೋಸ್ಟ್ ಕವರ್ ಮಾಡಿದ್ದೀನಿ. ಯಾರಾದರೂ ಅಪ್ಡೇಟ್ ಕೊಟ್ರಪ್ಪ ಅಂತಂತಂದ್ರೆ ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಜಸ್ಟ್ ಅದು ಏನಪ್ಪ ಅಂತಂತಂದ್ರೆ, ಯೂಟ್ಯೂಬ್ ಅನ್ನೋದು ಚೆನ್ನಾಗಿ ಮಾತಾಡ್ಬೇಕು ಅಂದ್ರೆ ಬೆಂಗಳೂರು, ಮೈಸೂರು ಸೈಡ್ ಮಾತಾಡಿದವ್ರಿಗೇನ ಸಪೋರ್ಟ್ ಮಾಡ್ತೈತಿ. ಯಾಕಪ್ಪ ಅಂತಂತಂದ್ರೆ ಅದಕ್ಕೇನು ಭಯ ಆಗತ್ತಿಲ್ಲ ನಾನು. ನಾನು ಯಾವಾಗಲೂ ರೆಸ್ಪೆಕ್ಟ್ ಆಗಿರ್ತೇನೆ. ಯಾಕಪ್ಪ ಅಂತಂದ್ರೆ ಅದ್ರೊಳಗೆ ಪೇಮೆಂಟ್ ಸ್ಟಾರ್ಟ್ ಆಗೈತೆ ನಂದಿಲ್ಲ ಅನ್ನೋಂಗಿಲ್ಲ. 1 ಇಯರ್ ಆತು, ಇನ್ನೂ 13,000 ಸಬ್ಸ್ಕ್ರೈಬರ್ಸ್ ಅದಿರಿ. ಲಿಂಕ್ ನನ್ನ ಇನ್ಸ್ಟಾಗ್ರಾಮ್ ಬಯೋ ಒಳಗೈತಿ. ದಯವಿಟ್ಟು ನನ್ನ ಕಡೆಯಿಂದ ನಾನು ನಿಮಗೆ ಕೇಳ್ಕೊಳ್ಳೋದು ಏನಪ್ಪ ಅಂತಂದ್ರೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಒಂದು ವರ್ಷ ಆತು ಭಾಳ ಕಷ್ಟಪಡಾಕತ್ತೀನಿ ಯೂಟ್ಯೂಬ್ ಒಳಗೆ. ನಿನಗೆ ಯಾವ ಕಷ್ಟಪಡ ಅಂತಾನಂತ ಕೆಲಸ ಮಬ್ಬ ಅವ್ರು ಬಂದು ಕೆಲಸ ಕಮೆಂಟ್ ಹೊಡಿತಿರ್ತಾರಲ್ಲ, ಅಂಥವ್ರಿಗೂ ರೆಸ್ಪೆಕ್ಟ್ ಇದ್ದು ಹೇಳ್ದೆ ನಾನು. ಯಾಕಪ್ಪ ಅಂತಂದ್ರೆ ನಾನು BA student, ನಿಮಗೂ ಗೊತ್ತೈತಿ ಎಜುಕೇಷನ್ ಅನ್ನೋದು ಏನಾಗೈತಿ ಅಂತ ಕೆಲಸ. ಸರ್ಕಾರಿ ನೌಕರಿ ಅನ್ನೋದನ್ನು ಎಷ್ಟು ಕಾಂಪಿಟೇಷನಿಗೆ ಬಿದ್ದೈತೆ ಅನ್ನೋದನ್ನು ನಿಮಗೂ ಗೊತ್ತೈತಿ. ಅರ್ಥ ಮಾಡ್ಕೋತೀರ ಅನ್ಕೊಂತೀನಿ. ಲಿಂಕ್ ನನ್ನ ಇನ್ಸ್ಟಾಗ್ರಾಮ್ ಬಯೋ ಒಳಗೈತಿ, ಹೋಗಿ ಟ್ಯಾಪ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊರಿ, ಅಲ್ಲೂ ಸಪೋರ್ಟ್ ಕೊಡ್ರಿ. ಯಾಕಪ್ಪ ಅಂತಂದ್ರೆ ಯೂಟ್ಯೂಬ್ ಒಂದು ಪಾರ್ಟ್ ಟೈಮ್ ಜಾಬ್ ಆಗೈತಿ. ಅದು ಹೆಂಗೆ ಅಮೌಂಟ್ ಕೊಡ್ತೈತಿ ಮತ್ತು ಹೊಳ್ಳೆ ಅದು ಹೆಂಗೆ ನಿಮಗೆ ವಿಡಿಯೋ ವೈರಲ್ ಮಾಡಿ ಕೊಡ್ತೈತೆ ಅನ್ನೋದನ್ನು ನಾನು ನಿಮ್ಗೆ ಮುಂದಿನ ದಿನಗಳೊಳಗೆ ತಿಳಿಸ್ಕೊಡ್ತೀನಿ. ಕಾಮೆಂಟ್ ಹಾಕ್ರಿ, ಇಂಟ್ರೆಸ್ಟ್ ಇದ್ರೆ ಯೂಟ್ಯೂಬದ್ದು ವಿಡಿಯೋ ಮಾಡೋಣ ಅನ್ನೋರಿಗೆ ಕಾಮೆಂಟ್ ಹಾಕ್ರಿ. ನಾನು ನಿಮಗೆ ಅದರೊಳಗೆ ಮಾಡಿ ಕೊಡ್ತೇನೆ. ವಿಡಿಯೋ ಹೆಂಗೆ ಸ್ಟಾರ್ಟ್ ಮಾಡೋದು, ಚಾನಲ್ ಹೆಂಗೆ ಕ್ರಿಯೇಟ್ ಮಾಡೋದು, ನೀವೇನಾದರೂ ಜೀರೋ ಇದ್ರೂ ನಡಿತೈತಿ. ಅದ್ರೊಳಗೆ ಹೆಂಗೆ ವಿಡಿಯೋ ಮಾಡೋದು ಮತ್ತು ಯಾವ ರೀತಿ ಸಂಭಾಷಣೆ ಕೊಡೋದು ಅಂತ ಹೇಳಿ ಎಲ್ಲ ತಿಳಿಸ್ಕೊಡ್ತೇನೆ. ಹಂಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ ಉತ್ತರ ಕರ್ನಾಟಕದ ಧಾರವಾಡ ಹುಡುಗಗೆ. ಮತ್ತು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬರ್ರಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಟೈಮ್ 9:30 ಆಗೈತೆ ರೀ. 12:30 ಅಂದ್ರೆ ನಂದು ಸೆಕೆಂಡ್ ಶಿಫ್ಟ್, ಅಂದ್ರೆ ಎಕ್ಸಾಮ್ ಸೆಕೆಂಡ್ ಶಿಫ್ಟಿಗೆ ಐತಿ. ಡಾಕ್ಯುಮೆಂಟ್ ಎಲ್ಲ ಇಟ್ಕೊಂಡೇನಿ, ಬ್ಯಾಗು ರೆಡಿ ಐತಿ. ಹೋಗುನು ಬರ್ರಿ ಬೆಳಗಾವ್ಗೆ. ಏನ ಎಲ್ಲ ಸುಳ್ಳ ಸುಳ್ಳ ತಗೋ, ನೋಡು ನೋಡು, ಯಾವಾಗ ಐತಿ ಹೇಳ. ಎಕ್ಸಾಮ್ನು ಯಾವಾಗ ಐತೆ ಅಂತ ಹೇಳ ಮೊದಲು. ಸುಳ್ಳ ಸುಳ್ಳ ಹೋಗಿ ನಾ ಎದಕ್ಕೆ ಅಡ್ಡಾಡ್ಲಿ ಸುಳ್ಳ ಸುಳ್ಳ ರೊಕ್ಕ ಖರ್ಚು ಮಾಡ್ಕೊಂಡೆ. ನಿನಗೆ ಓದಾಕ ಬರ್ತೈತ್ಲೋ? ಹಾಂ, ನೀನು ಡಾಕ್ಟರ್ ನರ್ಸ್ ಇದೆಯಲ್ಲ, ನೋಡಿ ಈಗ ಮೊದ್ಲು.
ಎಲ್ಲಿ ಬರ್ತೈತಿ ಇದ್ರೊಳಗ, ಬೆಳಗಾವ್ದಾಗ?
ನೋಡ.
PU college. ಈಗ ಯಾವ ಎಕ್ಸಾಮು?
ಈಗ ಮೊದಲು ಕನ್ಫರ್ಮ್ ಮಾಡ್ನಿ. ಸುಳ್ಳ ಸುಳ್ಳ ಹೊಂಟೇನಂತಂದಿಲ್ಲ, ಮಾತು ಹೊಳ್ಳಿ ತಕೋ.
ಹೌದೌದೌದು.
ಹಾಂ, ಮತ್ತೆ?
ಆಫ್ಟರ್ನೂನ್ ಟೈಮಿಂಗ್ ಕೊಟ್ಟಿಲ್ಲಲ್ಲ ಆಫ್ಟರ್.
ನೋಡ್ರಿ ಫ್ಯಾಮಿಲಿ, ಭಾಳ ಕಷ್ಟ ಐತಿ ಹುಡುಗರ್ದ. ಏನು ಹೇಳ್ಬೇಕಪ್ಪ ಅಂತಂದ್ರೆ ಪಟ್ನ ರೆಡಿ ಆಗ್ಬೇಕು, ಕರೆಕ್ಟ್ ಟೈಮಿಗೆ ಎಕ್ಸಾಮಿಗೆ ಹೋಗ್ಬೇಕು ಅಂತ ಕೆಲಸ. ಹಂಗೆ ಅದ ಟ್ರೈ ಮಾಡಾಕತ್ತೇನಿ. ನಮ್ಮ ತಂಗಿ ಪರ್ಸ್ ತರಕ್ಕೆ ಹೋಗ್ಯಾಳ, ನೋಡಂಬರ್ರಿ ಎಷ್ಟು ಸ್ಪೀಡ್ ಬರ್ತಾಳ ಅಂತೇಳಿ.
ಏನ್ ರೊಕ್ಕನ ಇಲ್ಲ, ರೊಕ್ಕನ ಇಲ್ಲ.
ಅಯ್ಯೋ, ನಾನು ಪರ್ಮಿಷನ್ ಇಲ್ದಂಗೆ ಪರ್ಸ್ ಚೆಕ್ ಮಾಡಾತಾಳ ಈಕೆ.
ನಂಗೂ 100 ರೂಪಾಯಿ ಬೇಕಾ ಕೊಡತ್ಗೋ ನಂಗೆ 100 ರೂಪಾಯಿ ಕೊಡ.
ಫೋನ್ಪೇ.
ಫೋನ್ ಪೇ ಬ್ಯಾಡ ನಂಗೆ.
ಪರ್ಮಿಷನ್ ಇಲ್ದಂಗೆ ಹೆಂಗೆ ಪರ್ಸ್ ಚೆಕ್ ಮಾಡಿದೀನಿ?
ನಾನು 100 ರೂಪಾಯಿ ತಗೋಬೇಕಂತ ಚೆಕ್ ಮಾಡಿದ್ದೆ ನಾನು.
ಆ, ರೊಕ್ಕ ಎಲ್ಲಿರ್ತಾವ ಅನ್ನೋದು ಕರೆಕ್ಟ್ ನೋಡಿದ್ರೆ ಸಿಗ್ತಾವ.
ನೋಡಿದೆ ನಾನು ಅದನ್ನ.
ಹೋಗ್ಬಿಡ್ನಿ, ಎಲ್ಲಿ ನಾ ತೆಗೆದು ತೋರಿಸ್ದೆ ನೋಡಿ ಇದ್ರಾಗ ದುಡ್ಡು.
ತೋರಿಸು.
ನಡೀನಿ.
ತೋರಿಸ್ತೀನಿ.
ಶಬಾಷ್.
ಬಟ್ ನಾನವ್ರ ಹತ್ರ.
ಇಲ್ಲೇ NH 4 highway ಬಾಜು ಪೆಟ್ರೋಲ್ ಹಾಕ್ಸಿದೀವಿ ರೀ. ನಮ್ಮ ಸಣ್ಣ ಹಳೆಯ ರೀ, ನಮ್ಮ ದೊಡ್ಡ ಹಳೆಯ ರೀ, ಇಬ್ಬರನ್ನ ಕರ್ಕೊಂಡು ನಾವು ಇವತ್ತು ಬೆಳಗಾವಿ ಹೊಂಟೀವಿ. ಪೆಟ್ರೋಲ್ ಅಂತೂ ಹಾಕ್ಸಿದ್ದಾಯ್ತು, ಹೋಗೋಣ ಬರ್ರಿ. ಮಧ್ಯಾಹ್ನ ಐತೆ, ಆಫ್ಟರ್ನೂನ್ ಸೆಕೆಂಡ್ ಶಿಫ್ಟ್ ಎಕ್ಸಾಮ್. ಹೋಗೋಣ, ಎಕ್ಸಾಮ್ ಅಟೆಂಡ್ ಮಾಡೋಣ. ಹೊಳ್ಳಿ ಬರುವಾಗ ಮತ್ತೊಂದು ಟ್ವಿಸ್ಟ್ ಐತಿ, ನೋಡ್ರಿ ಪೂರ್ತಿ.
ಯಾವುದೋ ದೊಡ್ಡ ಗಣಪತಿ ಐತ್ರಿ. ಗಣಪತಿ ಬೆಳಗಾವಿಗೆ ಬಂದೇವಿ, ದೊಡ್ಡ ಗಣಪತಿ ನೋಡಂತೀವಿ. ನೋಡಿಲ್ಲ.
2 hours later.
ಅಲ್ಲಿ ಎಕ್ಸಾಮ್ ಇತ್ತು ನಮ್ದು, ಎಕ್ಸಾಮ್ ಮುಗೀತೀಗ. ಬಿಲ್ಡಿಂಗ್ ಒಳಗೆ ನಡೆಯಂತೈತಿ ಎಕ್ಸಾಮ್. ಈಗ ಬಿಲ್ಡಿಂಗ್ ಒಳಗೆ ಎಕ್ಸಾಮ್ ನಡೆಯಂತೈತಿ ರೀ. ಮಳಿ ಬಂತ್, ಮಳಿ ಬಂತ್, ಒಳಗೆ ಬಳ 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 ಬಳ. ಅಪೋಸಿಟ್ ಬಿಲ್ಡಿಂಗ್ ನೋಡಂತಿರಲ್ಲ, ಅಲ್ಲೇ ಎಕ್ಸಾಮ್ ಇತ್ತು ರೀ, ಸೆಕೆಂಡ್ ಶಿಫ್ಟ್. ಇವಾಗ ಮುಗೀತ. ಎಕ್ಸಾಮ್ ನೋಡಿದ್ರೆ ಚಲೋ ಆಗೈತಿ.
ಸಾವಿರದ ಚಿಲ್ಲರ ಪೋಸ್ಟ್ ಇತ್ತು, ಅದ್ರೊಳಗೆ MTS ಹಾಕಿದ್ದೆ. ಚೆನ್ನಾಗಿತ್ತು ಎಕ್ಸಾಮ್ ಇಂಡಿಯನ್ ನೇವಿದ. ನೋಡೋಣ್ರಿ ರಿಸಲ್ಟ್ ಏನಾಕೈತೆ ಅಂತ ಗೊತ್ತಿಲ್ಲ. 100%ಗೆ ಎಷ್ಟು ಹೇಳ್ಬೇಕಪ್ಪ ಅಂತಂದ್ರೆ 60% ನಾ ಡನ್ ಅದೇನಿ. ನೋಡೋಣ ಏನೇನು ಆಕೈತೆ. ನಮ್ಮ ಮಳ್ಯಾಗಳು ಇಲ್ಲಿದಾರು, ನಡ್ರಿ ಧಾರವಾಡಕ್ಕೆ ಹೋಗೋಣ. ಏ ಧಾರವಾಡ ಅಲ್ಲ, ಒಂದು ಟ್ವಿಸ್ಟ್ ಐತಿ. ಅಂಬಡಗಟ್ಟ್ಯಾಗ ಕಬಡ್ಡಿ ಮ್ಯಾಚ್ ಅದಾವ, ಅಲ್ಲಿ ಹೋಗ್ಬೇಕಂತ ಐತಿ, ಹೋಗೋಣ ಬರ್ರಿ ಬಾಯ್ಸ್, ಹೋಗೋಣ ನಡ್ರಿ. ಚಲೋ ಚಲೋ. ಇಲ್ಲಿ ಫುಲ್ ಸೇಫ್ಟಿ ಐತಿ. ಇಂಡಿಯನ್ ನಾವಿ ಎಕ್ಸಾಮ್ ನಡಂತೈತಿ, ಇಷ್ಟು ಸ್ಟ್ರಿಕ್ಟ್ ಐತಿ, ಒಬ್ಬರನ್ನೂ ಅಲ್ಲಿ ನಿಂದ್ರಸಂತಿಲ್ಲ. ಮತ್ತು ಬಿಲ್ಡಿಂಗ್ನ್ಯಾಗ ನಡಂತೈತ್ರಿ ಅಲ್ಲಿ. ಆನ್ಲೈನ್ ಎಕ್ಸಾಮ್ ಇರೋದ್ರಿಂದ ಎಲ್ಲ ಪೂರ ಸೇಫ್ಟಿಯಿಂದ ಸೆಕ್ಯೂರಿಂದ ನಡೆಯಂತೈತಿ. ಇಂಡಿಯನ್ ನಾವಿ ಆಫೀಸರ್ಗಳು ಸತ್ಯಕ್ಕೆ ಅಲ್ಲಿ ಒಳಗದಾರ, ಅವರ ರಿಪೋರ್ಟಿಂಗ್ ತಗೋಕತ್ತಾರ. ನಡ್ರಿ ಧಾರವಾಡಕ್ಕೆ ಹೋಗೋಣ.
ಮುಗಿಲು ಸುರಿದ ಮುತ್ತಿನ ಗುರುತು ನನ್ನ ಎದೆಯ ತುಂಬ, ಅವಳು ಬಂದ ಹೆಜ್ಜೆಯ ಗುರುತು, ಹೆಜ್ಜೆಗೆಜ್ಜೆಯ ಸವಿಸದ್ದು ಪ್ರೇಮನಾದವೋ. ಎದೆ ಮುಗಿಲಿನಲ್ಲಿ ರಂಗು ಚೆಲ್ಲಿ ನಿಂತಳು ಅವಳು, ಬರೆದು ಹೆಸರ ಕಾಮನ ಬಿಲ್ಲು ಏನೋ ಮೋಡಿಯೋ ಮುಂಗಾರು.
ಮನೆಗೆ ಬಂದು ರೀಚ್ ಆದ್ರಿ. ಎಕ್ಸಾಮಿಗೆ ಏನಾದರೂ ನಿಮ್ಮದು ಇತ್ತಪ್ಪ ಅಂತಂದ್ರೆ SSR, MTS ಮತ್ತು ಹೌಸ್ ಕೀಪಿಂಗ್ ಇತ್ತಂತಂದ್ರೆ ಬೈಕ್ ತೊಗೊಂಡು ಹೋಗ್ಬ್ಯಾಡ್ರಿ, ಬಸ್ಸಿಗೆ ಹೋಗ್ರಿ ಆದಷ್ಟು. ನಾವು ಬಾಜು ಜಿಲ್ಲೆ ಐತೆ ಅಂತ ಕೆಲಸ ಬೈಕ್ ತೊಗೊಂಡು ಹೋದೀವಿ, ಸಿಕ್ಕಾಪಟ್ಟೆ ಮಳೆಯಾಗ ಸಿಕ್ಕೊಂಡಿವಿ. ಹೋಗಿ ಎಕ್ಸಾಮ್ ಮುಗಿಸ್ಕೊಂಡ್ ಬಂದೀವಿ ರೀ. ಹಂಗೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಮತ್ತು ಮುಂದಿನ ಜಾಬ್ ಅಪ್ಡೇಟ್ ಜೊತೆಗೆ ಬರ್ತೀನಿ. ಬಾಯ್.